ನಾವು ನಮ್ಮ ದೇವಸ್ಥಾನಗಳಲ್ಲಿ ಪಕ್ಕದಲ್ಲಿ ಚರ್ಚು ಅಥವಾ ಮಸೀದಿಗಳಿರ್ಬೋದು, ಅಥವಾ ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಮತಾಂತರ ವಿಚಾರವಾಗಿರ್ಬೋದು. ಈಗ ಮಸೀದಿ ನಮ್ಮ ದೇವಸ್ಥಾನದ ಪಕ್ಕದಲ್ಲಿದ್ದಾಗ ನಮ್ಮ ದೇವಸ್ಥಾನದ ದಾಖಲಾತಿ ಕರೆಕ್ಟಾಗಿದ್ದು ಅದು ಅನಧಿಕೃತ ಮಸೀದಿ ಆಗಿದ್ದರೆ ನಾವು ಅಲ್ಲಿ ಹೋಗಿ ಭಾಷಣ ಮಾಡೋದು ಅಥವಾ ನಮ್ಮ ಹಕ್ಕುಗಳನ್ನು ನಾವು ಕೇಳೋದನ್ನು ಪ್ರಚೋದಕಾರಿ ಭಾಷಣ ಅಂತ ಆಗಿದೆ. ಈಗ ವೇದಿಕೆಯಲ್ಲಿ ಮಠಾಧೀಶರಾಗಿರ್ಬೋದು, ಸಂಘ ಪರಿವಾರದ ಪ್ರಮುಖರಾಗಿರ್ಬೋದು, ಪ್ರಮೋದ್ ಮುತಾಲಿಕ್ ಜಿ ಅಂತವರಾಗಿರ್ಬೋದು, ಪ್ರವೀಣ್ ಭಾಯ್ ತೊಗಡಿ ಅಂತವರಾಗಿರ್ಬೋದು, ಇನ್ನು ನಮ್ಮ ಅನೇಕ ಹಿಂದೂಗಳನ್ನು ಅವರ ದನಿಯನ್ನು ಅಡಗಿಸುವಂಥ ವಿಚಾರ ಇದು. ಈಗಾಗಲೇ ಕಳೆದ ಬಾರಿ ಬೆಂಗಳೂರು ಅಧಿವೇಶನದಲ್ಲಿ ಇದನ್ನು ಪ್ರಾರಂಭ ಮಾಡಬೇಕಂತ ಹೊರಟಿದ್ರು. ಅವತ್ತು ನಾವು ಬಿಗಿಯಾಗಿ ಪ್ರತಿಭಟನೆಯನ್ನು ಮಾಡಿದು, ಅವತ್ತು ಕೂಡ ರಾಜ್ಯಪಾಲರವ್ರನ್ನ ಭೇಟಿ ಕೇಳಿದು, ಅವತ್ತು ನಿರಾಕರಿಸಿದರು. ಇವತ್ತು ಕೂಡ ಭೇಟಿ ಕೇಳ್ತಾ ಇದ್ದೀವಿ, ಇವತ್ತು ನಿರಾಕರಿಸಿದ್ದಾರೆ. ರೋಹಿತ್ ವೇಮುಲ ವರದಿ ಅದ್ರದ್ದು ಕೂಡ ಭೇಟಿ ಕೇಳಿದು, ಅದನ್ನು ನಿರಾಕರಿಸಿದ್ದಾರೆ. ನಾವು ಹೇಳ್ತಿರೋದು ನಮ್ಮ ಧರ್ಮವನ್ನು ನಾವು ಉಳಿಸ್ಕೊಳ್ಳಲಿಕ್ಕೆ ನಾವು ಸನಾತನ ಹಿಂದೂ ಧರ್ಮದವ್ರನ್ನ ನಮ್ಮ ಬಾಯಿ ಕಟ್ಟುವಂಥ ಉದ್ದೇಶ ಏನು ಸರ್ಕಾರಕ್ಕೆ? ಯಾಕೆ ಅವ್ರು ಬಾಯಿ ಕಟ್ ಮಾಡಬೇಕು ನಮ್ಮದು? ಯಾಕೆ ಡಾಕ್ಟರ್ BR Ambedkar ಅವರಿಗೆ ಅವಮಾನ ಮಾಡಕ್ಕೆ ಹೊರಟಿದಾರ? ಅವರ ಸಂವಿಧಾನವನ್ನು ತಿರುಚಿ ಇವ್ರದೇ ಆದ ಒಂದು ಸಂವಿಧಾನ ಬರೀಲಿಕ್ಕೆ ಹೊರಟಿದ್ದಾರೆ ಕಾಂಗ್ರೆಸ್ ಅವರು. ನಾನು ಹೇಳ್ತಿರೋದು ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ. ಮತಾಂತರ ಆದರೆ ನಾವು ಜೋರಾಗಿ ಮಾತಾಡಬೇಕಾಗತ್ತೆ, ಲವ್ ಜಿಹಾದ್ ಆದರೆ ಜೋರಾಗಿ ಮಾತಾಡಬೇಕಾಗತ್ತೆ, ನಮ್ಮ ದೇವಾಲಯಗಳನ್ನು ಉಳಿಸಿ ನಾವು ಜೋರಾಗಿ ಮಾತಾಡಬೇಕಾಗತ್ತೆ. ಇದು ಎಲ್ಲದನ್ನೂ ಕೂಡ ನಮ್ಮ ಬಾಯಿಗೆ ಬೀಗ ಹಾಕಿಸಿ ಇಲ್ಲಿ ಲೂಟಿ ಹೊಡಿತಿರುವಂಥ ಭ್ರಷ್ಟಾಚಾರನ ಮುಚ್ಚೋದಕ್ಕೋಸ್ಕರ ರಾಜ್ಯ ಸರ್ಕಾರ ಈ ರೀತಿ ಮಾಡ್ತಾ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ವರದಿಗಳು ನಾವು ಮಾಧ್ಯಮಕ್ಕೆ ನಾವು ಕೊಟ್ಟಿದ್ದೀವಿ, ಯಾವ್ಯಾವ ರೀತಿ ನಮ್ಮನ್ನು ಅವರು ಮಟ್ಟ ಹಾಕ್ಬೋದು ಅಂತ. ವೇದಿಕೆಗಳಲ್ಲಿ ಭಾಷಣ ಮಾಡುವಂಗಿಲ್ಲ, ದೇವಸ್ಥಾನಗಳಲ್ಲಿ ಗಂಟೆ ಹೊಡೆಯಂಗಿಲ್ಲ, ಜೋರಾಗಿ ಮಂತ್ರ ಹೊಡೆಯುವಂಗಿಲ್ಲ, ಇನ್ನೆಲ್ಲೋ ಸ್ವಾಮೀಜಿಗಳು ಪ್ರತಿಭಟನೆ ಮಾಡೋಂಗಿಲ್ಲ, ಸ್ವಾಮೀಜಿಗಳು ಪ್ರವಚನ ಕೊಡೋಂಗಿಲ್ಲ. ಅದ್ಯಾಗ್ರಿ ದ್ವೇಷ ಭಾಷಣ ಆಗುತ್ತೆ? ಒಬ್ರು ಸ್ವಾಮೀಜಿ ಹಿಂದೂ ಪರವಾಗಿ ಮಾತಾಡಿದ್ರೆ ದ್ವೇಷ ಭಾಷಣ ಆಗುತ್ತಾ ಅದು? ಪೊಲೀಸ್ ಅಧಿಕಾರಿಗಳಿಗೆ ಹೇಳ್ತೀನಿ, ನೀವೇ ಹೈಯೆಸ್ಟ್ ಸ್ಟೇಷನಲ್ಲಿ ಲಘುವಾಗಿ ಮಾತಾಡೋದು ನಿಮಗೆ ಆಗಿರ್ಬೋದು, ಪತ್ರಿಕಾ ಮಾಧ್ಯಮದವರಿಗೆ ಇದು ನೇರವಾದ ಎಫೆಕ್ಟ್ ಇರು. ಮಾಧ್ಯಮದವ್ರನ್ನ ಬಾಯಿ ಕಟ್ಟಬೇಕು, ಪೊಲೀಸ್ ಅವ್ರನ್ನ ಬಾಯಿ ಕಟ್ಟಬೇಕು, ಸಂಘಟನೆಯವ್ರನ್ನ ಬಾಯಿ ಕಟ್ಬಿಟ್ಟು ಈ ರಾಜ್ಯನ ಲೂಟಿ ಹೊಡೆಯಕ್ಕೆ ಹೊರಟಿದ್ದಾರೆ ಈ ಕಾಂಗ್ರೆಸ್ ಗೌರ್ಮೆಂಟ್ ಅಂತ ಹೇಳ್ತಾ ಇದ್ದೀನಿ ನಾನು.
ಏನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಇವತ್ತು ಹಿಂದೂ ಧರ್ಮದ ಮೇಲೆ, ಸಂಘಟನೆಗಳ ಮೇಲೆ ಅನೇಕ ಅಲ್ಲಸಲ್ಲದ ಆರೋಪಗಳನ್ನು ಹೊರಿಸಿ ಇವತ್ತು ಧರ್ಮದ ಪರ ಮಾತಾಡುವಂಥವ್ರು ಅಥವಾ ಹೋರಾಟ ಮಾಡುವವರ ಒಂದು ಧ್ವನಿಯನ್ನು ಹತ್ತಿಕ್ಕುವಂತಹ ಷಡ್ಯಂತ್ರಗಳನ್ನು ನಿರಂತರವಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದರಲ್ಲಿ ಇವತ್ತು ಇದೊಂದು ದ್ವೇಷ ಭಾಷಣ ಈ ಮಸೂದೆಯನ್ನ ಏನಿವತ್ತು ಅಧಿವೇಶನದಲ್ಲಿ ಅವರು ಹೊರಡಿಸ್ಲಿಕ್ಕಿದ್ದಾರೆ, ಇದು ಸಹ ಇವತ್ತು ನಮ್ಮ ಒಂದು ಧಾರ್ಮಿಕ ವಿಷಯಗಳನ್ನ ಸಮಾಜದಲ್ಲಿ ಪ್ರಸ್ತುತಪಡಿಸಲಿಕ್ಕೆ ಇವತ್ತು ನಮ್ಮ ಧರ್ಮದ ವಿರುದ್ಧವಾಗಿ ಮಾತನಾಡಿದಾಗ ನಾವು ವಿರೋಧ ಮಾಡದೆ ಮತ್ತಾರು ವಿರೋಧ ಮಾಡ್ಲಿಕ್ಕಿದೆ? ಇವತ್ತು ನಮಗೆ ಮಾತಾಡ್ಲಿಕ್ಕೆ ಹಕ್ಕಿಲ್ಲ ಅಂತ ಹೇಳಿದ್ರೆ ಬಹುಸಂಖ್ಯಾತ ಹಿಂದೂಗಳಿರುವ ಭಾರತದಲ್ಲಿ ಇನ್ಯಾರಿಗೆ ಅಧಿಕಾರವನ್ನು ಈ ಸರ್ಕಾರ ಕೊಡ್ಲಿಕ್ಕೆ ಹೊರಡ್ತಾ ಇದೆ? ಈ ರೀತಿಯ ಕಾನೂನುಗಳನ್ನ ತಂದು ಇವತ್ತು ಸಮಾಜದಲ್ಲಿ ಸಾಮರಸ್ಯ ಕದಡುವಂತಹ ಪ್ರಯತ್ನ ಯಾರು ಮಾಡ್ತಾ ಇರೋದು? ಇವತ್ತು ನಮ್ಮ ಈ ಧರ್ಮದ ದೇವರ ವಿಡಂಬನೆಗಳು ಇವತ್ತು ನಿರಂತರವಾಗಿ ನಡೀತಾ ಇದೆ, ಸಾಧು ಸಂತರ ವಿಡಂಬನೆ ನಡೀತಾ ಇದೆ. ಅದರ ವಿರುದ್ಧ ಇವತ್ತು ಅನೇಕ ಮುಸಲ್ಮಾನರು, ಅನ್ಯ ಧರ್ಮೀಯರು ಮಾತಾಡ್ಬೋದು. ಇವತ್ತು ನಾವು ಇವತ್ತು ಅವರ ನಿಜ ಏನ್ ನಮ್ಮ ಸುಳ್ಳನ್ನ ಹೇಳಿ ಇವತ್ತು ನಮ್ಮ ಧರ್ಮದ ವಿಡಂಬನೆಯನ್ನು ಮಾಡ್ತಾ ಇದ್ದಾರೆ, ಅದನ್ನ ಖಂಡಿಸ್ಲಿಕ್ಕೆ ನಮ್ಗೆ ಅಧಿಕಾರ ಇಲ್ವಾ? ಈ ರೀತಿಯ ಕಾನೂನುಗಳು ಇದು ದೇಶ ಬಾಹಿರ ಅಥವಾ ಧರ್ಮ ಬಾಹಿರ ಇದೆ. ಇದನ್ನು ತಕ್ಷಣ ರಾಜ್ಯಪಾಲರು ಗಂಭೀರವಾಗಿ ಪರಿಗಣಿಸಬೇಕು. ಸರ್ಕಾರ ಈ ರೀತಿಯ ಈ ಬಿಲ್ಗಳನ್ನ ಏನು ತರ್ತಾ ಇದೆ, ಇದಕ್ಕೆ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು ಮತ್ತು ಈ ಬಿಲ್ಲನ್ನ ಯಾವುದೇ ರೀತಿಯ ಕಾರಣಕ್ಕೂ ಸಹ ಇದನ್ನ ಪಾಸ್ ಆಗ್ಲಿಕ್ಕೆ ಗವರ್ನರ್ ಅವರು ಬಿಡಬಾರ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ. ಏನಾದರೂ ಕಾಂಗ್ರೆಸ್ ಸರ್ಕಾರ ಇದಾಗಿಯೂ ಸಹ ಈ ರೀತಿಯ ಕಾನೂನುಗಳನ್ನ ತರಲಿಕ್ಕೆ ಹೊರಗು ಪ್ರಯತ್ನವನ್ನು ಮಾಡಿದ್ರೆ ನಮ್ಮ ಹೋರಾಟ ಇನ್ನೂ ಸಹ ರಾಜ್ಯಾದ್ಯಂತ ಅಲ್ಲ, ರಾಷ್ಟ್ರಾದ್ಯಂತ ನಾವು ಮಾಡ್ಲಿಕ್ಕೂ ಸಹ ಸಿದ್ಧರಿದ್ದೇವೆ. ಈ ಸಂದರ್ಭದಲ್ಲಿ ನಾವೆಲ್ಲ Sri Ram Sene ಮತ್ತು ಹಿಂದೂ ಜನಜಾಗೃತಿ ಸಮಿತಿ, ಅನೇಕ ಹಿಂದೂ ಪರ ಸಂಘಟನೆಯರು ಮತ್ತು ಧರ್ಮನಿಷ್ಠ ಇವತ್ತು ಧರ್ಮ ಪ್ರೇಮಿಗಳು ನಾವೆಲ್ಲರೂ ಸೇರಿ ಇವತ್ತು ರಾಜ್ಯಪಾಲರಿಗೆ ಈ ಮೂಲಕ ಮನವಿಯನ್ನ ಮಾಡ್ತಾ ಇದ್ದೇವೆ. ಈ ದ್ವೇಷ ಭಾಷಣದ ಹೆಸರಿನಲ್ಲಿ ನಮ್ಮ ಧರ್ಮದ, ದೇಶದ, ರಾಷ್ಟ್ರದ ವಿಚಾರಧಾರೆಯನ್ನು ಇವತ್ತು ತಿಳಿಸ್ಲಿಕ್ಕೆ ಇವತ್ತು ಈ ಒಂದು ಮಸೂದೆ ತುಂಬಾ ತೊಡಕನ್ನು ಉಂಟು ಮಾಡ್ಲಿಕ್ಕಿದೆ. ಸತ್ಯವನ್ನ ಹೇಳಲಿಕ್ಕೂ ಸಹ ಇವತ್ತು ನಾವು ಹೆದರಿ ಹೇಳುವಂತಹ ಷಡ್ಯಂತ್ರವನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇದಕ್ಕೆ ತೀವ್ರವಾಗಿ ನಾವು ಖಂಡನೆಯನ್ನ ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಹಿಂದೂ ದ್ರೋಹಿ ಕಾಂಗ್ರೆಸ್ ಸರ್ಕಾರ, ಹಿಂದೂಗಳ ಪಾಲಿನ ಶತ್ರು ಈ ಕಾಂಗ್ರೆಸ್ ಸರ್ಕಾರ. ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದಲೂ ಹಿಂದೂಗಳ ಶಕ್ತಿಯನ್ನ, ಹಿಂದೂಗಳ ಬಲವನ್ನ, ಹಿಂದೂಗಳ ಶೌರ್ಯವನ್ನ ತಗ್ಗಿಸುವಂಥದ್ದು ಮತ್ತು ಮಾತನಾಡುವಂಥ ಶಕ್ತಿಯನ್ನೇ ಕುಗ್ಗಿಸ್ಬೇಕು. ಯಾರು ಮಾತಾಡ್ತಾರೆ ಅವರ ವಿರುದ್ಧ, ಯಾರು ಮಾತಾಡ್ತಾರೆ ಅವ್ರನ್ನ ಏನಾದರೂ ಮಾಡ್ಬೇಕು, ಕೇಸುಗಳು ಹಾಕಬೇಕು, ಒಳಗಡೆ ಹಾಕಬೇಕು. ಇಷ್ಟೆಲ್ಲ ಮಾಡಿದ್ರು ಕೂಡ ಈಗಲೂ ದ್ವೇಷ ಭಾಷಣದ ಮಸೂದೆಗಳಿದೆ. ಅದರ ಉಪಯೋಗ ಈಗಾಗಲೇ ಎಲ್ಲರ ಮೇಲೂ ನಡೀತಾ ಇದೆ. ಇದಲ್ಲದಿರೋನು ಇನ್ನೂ ಈ ಕಾಯ್ದೆಗಳನ್ನು ತರುವಂತಹ ಇವರಿಗೆ ಅವಶ್ಯಕತೆ ಆದರೂ ಏನಿದೆ ಅಂತ ಹೇಳಿದ್ರೆ, ಹಿಂದೂ ಭಾವನೆಗೆ ಕಲ್ಲೊಡೆಯುವಂಥದ್ದು, ಹಿಂದೂಗಳ ಮತ್ತು ಹಿಂದೂ ಪ್ರಮುಖರ ವಾಗ್ಮಿಗಳ ಮಾತನ್ನ ನಿಲ್ಲಿಸುವಂಥದ್ದು, ಹಿಂದೂ ಸಮಾಜದ ಪ್ರಮುಖ ವಾಗ್ಮಿಗಳ ಮಾತನ್ನ ನಿಲ್ಲಿಸಿ ಅವರು ಮಾಡುವಂತಹ ಯಾವುದೇ ಭ್ರಷ್ಟಾಚಾರಗಳನ್ನು ಇವರು ಮಾತಾಡ್ದಿರ ಇರಲಿ. ಇವತ್ತು ವಾಲ್ಮೀಕಿ ಹಗರಣ ಆಯ್ತು, ಅದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಒಬ್ರು ಕೊಲೆ ಆದ್ರು, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಕೆಲವು ಅಮಾಯಕ ಪೊಲೀಸರ ಆಕ್ಸಿಡೆಂಟ್ಗಳಾಗಿದೆ, ಅದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಇದ್ರ ಬಗ್ಗೆ ಮಾತಾಡ್ಬೇಕಾಗಿದೆ. ಅಮಾಯಕ ಪೊಲೀಸರು ಇವತ್ತು ಆಕ್ಸಿಡೆಂಟ್ ಆಗಿದೆ, ಅಧಿಕಾರಿಗಳ ಆಕ್ಸಿಡೆಂಟ್ ಆಗಿದೆ, ಅದ್ರ ಬಗ್ಗೆ ಮಾತಾಡಿ. ಈ ತರದ್ದೆಲ್ಲ ಮಾತಾಡಿದ್ರೆ ಇದು ದ್ವೇಷ ಭಾಷಣ ಆಗತ್ತಾ? ಅದಕ್ಕೆ ಹೇಳ್ತಾ ಇದ್ದೇನೆ, ರಾಜ್ಯಪಾಲರಿಗೆ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ, ಯಾವುದೇ ಕಾರಣಕ್ಕೂ ಈ ಬಿಲ್ ಪಾಸ್ ಆಗಬಾರ್ದು. ಇದೇನಾದ್ರೂ ಮಾಡಿದ್ದೆ ಆದ್ರೆ ದೇಶಾದ್ಯಂತ ಉಗ್ರವಾದಂತ ಹೋರಾಟ ಶ್ರೀರಾಮ ಸೇನೆಯಿಂದ ಮಾಡೇ ಮಾಡ್ತೀವಿ ಅಂತ ಹೇಳಿ ನಾನು ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜಯ ಜಯ ಶ್ರೀರಾಮ್, ಜಯ ಜಯ ಶ್ರೀರಾಮ್.
ಬೋಲೋ ಭಾರತ್ ಮಾತಾ ಕಿ.